ಮನೆಯಲ್ಲಿ ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ರೆಡಿ ಮಾಡ್ತಾ ಇದ್ದಾರೆ. ಇದು ಸೌತೆಕಾಯಿ, ಇದು ಟೊಮೆಟೊ, ಇದು ಪೊಟ್ಯಾಟೊ, ಹೀರೆಕಾಯಿ. ಹೇಳಿ ನೋಡುವ ಇದೆಂತ ಅಂತ. ಹೀರೆಕಾಯಿ ಮಸಾಲೆ ರುಬ್ಬಿಟ್ಟಿದ್ದಾರೆ ಅದಕ್ಕೆ ಸಾಂಬಾರಿಗೆ. ಶಿರೋ ಯಾವಾಗ ನೋಡಿದರೂ ಮಲಗ್ತಾನೆ ಇರುವುದು ನೋಡಿ. ಅದು ಕೇಜ್ ಒಳಗೆ ಹಾಕಿದ್ದು ಯಾಕೆಂದರೆ ತುಂಬ ಉಪದ್ರ ಕೊಡ್ತದೆ ಅದಕ್ಕೆ. ಮನೆಯ ಕೋಳಿ ನೋಡೇಚೆ, ಫೋರ್ಸ್ ಕೊಡಲಿಕ್ಕೆ ಬರುವುದಿಲ್ಲ ಎಂತ. ಇನ್ನೊಂದು ಆ್ಯಡ್ ಮಾಡ್ತಾ ಇದ್ದಾರೆ, ಬದನೆಕಾಯಿ ಕಟ್ ಮಾಡ್ತಾ ಇದ್ದಾರೆ. ಕಾಯಿದು ಸೀಡ್ಸ್ ನೋಡಿ, ಇದು ಒಣಗಲಿಕ್ಕೆ ಹಾಕಿ ಆನಂತರ ಇದು ಗಿಡ ಮಾಡ್ತಾರೆ, ಬೆಳೆಸ್ತಾರೆ ಅದನ್ನು. ನಮ್ಮ ಮನೆಯ ಗದ್ದೆಯ ಪೈರು ಹೇಗೆ ಬಂದಿದೆ, ಸಣ್ಣದಿರುವಾಗ ತೋರಿಸಿದೆ ನಾನು ಮೊದಲ ವ್ಲಾಗಲ್ಲಿ ಈ ವಿಡಿಯೋ ಮಾಡಿ ಹಾಕಿದ್ದೆ, ನೋಡದವರು ನೋಡಿಕೊಂಡು ಬನ್ನಿ. ಇದು ನೋಡಿ ನಮ್ಮ ಪೈರು, ಅಲ್ಲಿ ನೀರು ನೀರು ಹೋಗ್ತಾ ಉಂಟು ನೋಡಿ. ವ್ಯೂಸ್ ನೋಡಿ ಎಷ್ಟು ಚಂದ ಉಂಟು. ಅವಲಕ್ಕಿಯನ್ನು ರೋಸ್ಟ್ ಮಾಡುವ ನೋಡಿ, ಅವಲಕ್ಕಿ ಉಂಟು, ಇದನ್ನು ರೋಸ್ಟ್ ಮಾಡುವ ನೋಡಿ. ದೇವಸ್ಥಾನದ ಪೂಜೆಯ ಅವಲಕ್ಕಿ ಆಗ ತಿನ್ನಲಿಕ್ಕೆ ಯಾರಿಗೂ ಬೇಡ, ಆದರೆ ಇದು ರೋಸ್ಟ್ ಮಾಡಿದರೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆಲೆ ಯಾರಿಗೆ ತಿನ್ನಲಿಕ್ಕೆ ಬೇಕು ಹೇಳಿ? ಈಗ ರೋಸ್ಟ್ ಮಾಡುವ, ಆನಂತರ ಹೇಗೆ ಆಗ್ತದೆ ನಾನು ತೋರಿಸ್ತೇನೆ. ರೋಸ್ಟ್ ಹೇಗೆ ಮಾಡುವುದಂದರೆ ಇದಕ್ಕೆ ದೊಡ್ಡ ಬಾಣಲೆ ಬೇಕು. ನಮ್ಮ ಹತ್ರ ಅವೈಲೇಬಲ್ ಹೇಗೆ ಉಂಟು ಹಾಗೆ ಮಾಡುವುದು ನಾವು. ದೊಡ್ಡ ಬಾಣಲೆ ಉಂಟು ಇಲ್ಲಂತಲ್ಲ, ತೆಗಿಬೇಕು ಅದನ್ನು. ಬಾಜಿ ಮಾಡಲಿಕ್ಕೆ ಹೀಗೆ ಕೂಡ ಕಟ್ ಮಾಡ್ಬೋದು ಇದನ್ನು, ಇಲ್ಲಿ ಸಣ್ಣ ಕಟ್ ಮಾಡಬೇಕು, ಈ ರೀತಿ ಕೂಡ ಮಾಡ್ಬೋದು ನೋಡಿ, ಈ ರೀತಿ ಬರ್ತದೆ. ಈರುಳ್ಳಿ, ಕಾಯಿಮೆಣಸು, ಟೊಮೆಟೊ, ಕ್ಯಾಬೇಜ್. ಕ್ಲೈಮೇಟ್ ಬಿಸಿಲು ಬಿಸಿಲುಂಟು ನೋಡಿ. ಬೆಳಿಗ್ಗೆ ಮಳೆ ಇತ್ತು, ಈಗ ಬಿಸಿಲು ಬಂದಿದೆ. ಈಗ ಎಷ್ಟು ಹೊತ್ತಿನ ತನಕ ಅಂತ ಗೊತ್ತು. ಶಿರು ಇದ್ದಾರೆ. ಇದಕ್ಕೆ ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಶುಂಠಿ ಬೇಕಾದರೂ ಹಾಕಿಕೊಳ್ಬೋದು, ಹಳದಿ ಎಲ್ಲ. ಅವಲಕ್ಕಿ ಎಲ್ಲಿ ತನಕ ಬಂದಿದೆ ಅಂದರೆ ಇನ್ನೂ ಆಗಲಿಲ್ಲ. ಹಲೋ ಗೈಸ್, ನಮ್ಮ ಮನೆಯ ರೋಡು ಅಂದರೆ ನಮ್ಮ ಊರಿನ ರಸ್ತೆ ಈ ರೀತಿಯಾಗಿದೆ. ಇಲ್ಲಿ ಲಿಮಿಟೆಡ್ ಬಸ್ಗಳು ಬರುವುದು, ಗೌರ್ಮೆಂಟ್ ಬಸ್ ಎಲ್ಲ ಬರುವುದಿಲ್ಲ.